ಬೇಕೇ ಬೇಕು. ಜಿಂದಾಬಾದ್ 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 ಬೇಕೇ.
ಬಗ್ಗೆ ತುಂಬ ನಾಚಿಕೆಗೇಡು ಪರಿಸ್ಥಿತಿ ಇದೆ ಅಂತ. ಬಟ್ ಈ ಸ್ಟೇಟ್ಮೆಂಟನ್ನು ನಾನು ಖಂಡಿಸ್ತೀನಿ. ಯಾಕಂದ್ರೆ ನಾನು ಚಾರ್ಜ್ ತಗೊಂಡ್ಮೇಲೆ ಹಗಲು ರಾತ್ರಿ ಈ ಕಾಲೇಜಿನ ವ್ಯವಸ್ಥೆ ಸುಧಾರಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ not only principal, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ಬೋಧಕ ಬೋಧಕೇತರರು ಎಲ್ಲರೂ ನಾವು ಹಗಲಿರುಳು ದುಡಿತಾ ಇದ್ದೇವೆ. ಇದಕ್ಕೆ ಎಕ್ಸಾಂಪಲ್ ಏನು ಅಂದರೆ, ನಾನು ಚಾರ್ಜ್ ತಗೊಂಡಾಗ ಸುಮಾರು ವಿದ್ಯಾರ್ಥಿಗಳದ್ದು ರಿಸಲ್ಟ್ ಪ್ರಾಬ್ಲಮ್ ಇತ್ತು. ಯಾವುದು NEP ಬ್ಯಾಚ್ದು, ಇವ್ರದಲ್ಲ, ಇವರೆಲ್ಲ CBCSದವರು. NEP ಬ್ಯಾಚ್ದವ್ರದ್ದು USMS software ಬಂದದ್ರಿಂದ USMS software ಯೂನಿವರ್ಸಿಟಿಗೂ ಕ್ಲಾರಿಫಿಕೇಶನ್ ಇರಲಿಲ್ಲ, ಸ್ಟಾಫಿಗೂ ಕ್ಲಾರಿಫಿಕೇಶನ್ ಇರಲಿಲ್ಲ. ಹಾಗಾಗಿ ಸ್ಟೂಡೆಂಟ್ಸ್ ರಿಸಲ್ಟ್ ಪ್ರಾಬ್ಲಮ್ ಆಗಿತ್ತು. ಆಗ ಸ್ಟೂಡೆಂಟ್ಸ್ ಹೇಗೆ ನನಗೆ ಅಪ್ರೋಚ್ ಆದರು, ಆ ಅಪ್ರೋಚ್ ಪ್ರಕಾರ ನಾನು ಯೂನಿವರ್ಸಿಟಿ ಲೆಟರ್ ಕಮ್ಯುನಿಕೇಟ್ ಮಾಡಿ ಸುಮಾರು ಒಂದು 50% ರಿಸಲ್ಟ್ ಏನು ಮಾಡೀನಿ ನಾನು ಹುಡುಗರು ತೆಗೆಸ್ಕೊಟ್ಟಿನಿ.
ಹಲೋ, ಹಾಂ,
ನಾವು ಇಲ್ಲಿದ್ದೀವಿ ಅಂತಂದ್ರೆ ನಾವು ವಿದ್ಯಾರ್ಥಿಗಳಿಗೋಸ್ಕರನೇ ನಾವು ಇಲ್ಲಿದ್ದೀವಿ.
ಇಲ್ಲೇ ಇದ್ದ ಕಾಲೇಜ್.
ಇವ್ರದ್ದು ಬ್ಯಾಚಿಂದು ಯಾಕೆ ಪ್ರಾಬ್ಲಮ್ ಆಗ್ಯದ ಅಂತಂದ್ರೆ, ಆ ಕೋವಿಡ್ ಪೀರಿಯಡ್ ಇತ್ತು, ಸ್ಕಾಲರ್ಶಿಪ್ ಅಮೌಂಟು ಸ್ಟೂಡೆಂಟ್ಸಿಗೆ.
ಯಾಕ? ಆಯ್ತು, ಬಂದ. ಯಾರ್ಯಾರು?
2023 ಮತ್ತು 24ನೇ ಸಾಲಿನಲ್ಲಿ ಸೂರ್ಯಕಾಂತ್ ಚಿದ್ರಿ ಸರ್ ಪ್ರಿನ್ಸಿಪಲ್ ಇದ್ರ ಅಥವಾ ನೀವಿದ್ದೀರಿ?
ಬಂದ ಬಂದ. ಹ್ಞೂ.
ಸಾರಿ ಸಾರಿ,
ಹ್ಞೂ. ಅವರು ಹೋದ್ಮೇಲೆ ನೀವು ಇದರ ಇನ್ ಬಿಟ್ವೀನ್ ಪೀರಿಯಡ್ದಾಗೆ ಬಂದಿರಿ ಅಥವಾ ಹಂಗೆ? 2023-24ನೇ ಸಾಲಿನಾಗೆ ಬಂದು ಜಾಯ್ನ್ ಆದ್ರೆ ಜಾಯ್ನ್
ನಾನು ಫೆಬ್ರವರಿ 24ಕ್ಕೆ ಆ್ಯಸ್ ಎ ಸ್ಟಾಫ್ ಅಂತ ಈ ಕಾಲೇಜಿಗೆ ಜಾಯ್ನ್ ಆಗಿದ್ದೆ
ಈಗ ಈ ವಿದ್ಯಾರ್ಥಿಗಳಿಂದ ನಾವು ಫೀಸ್ ಕಲೆಕ್ಟ್ ಮಾಡ್ಕೊಂಡೇ ಮಾರ್ಕ್ಸ್ ಕಾರ್ಡ್ ಕೊಡಬೇಕಾ ಅಥವಾ ನಮ್ಮ ಯೂನಿವರ್ಸಿಟಿನೇ ನಮ್ಮ ಮಕ್ಕಳಿಗಿಂದ ಮಾರ್ಕ್ಸ್ ಕಾರ್ಡ್ ಪ್ರೊವೈಡ್ ಮಾಡ್ತಿತ್ತು? ಅದ್ರ ಬಗ್ಗೆ ನಂಗೆ ಕ್ಲಾರಿಫಿಕೇಶನ್ ಕೊಡ್ತೀವಿ.
sir. Actually 21-22 year batch, academic year batch ಅದಲ್ಲ, ಅಲ್ಲಿಂದ
ನಮಗೆ ಅದು ಬೇಡ. You don't go for back side, please come to conclusion here only. 2023-24ನೇ ಸಾಲಿಂದ ನಮ್ಗೆ ಬೇಡಿಕೆ ಅದ, ಅದ್ರ ಬಗ್ಗೆ ಬೇಡ.
ಇವ್ರದ್ದು ಇವರು ಸರ್ ಯೂನಿವರ್ಸಿಟಿಗೆ ಕಟ್ತಾರೆ ಇವರು.
ಅದು ಹಿಂದಿನ ಏನದ
ಆ ಫೀಸ್ ಇವ್ರು ಡೈರೆಕ್ಟ್ ಯೂನಿವರ್ಸಿಟಿ ಕಟ್ಟಿರ್ತಾರೆ, ಅಲ್ಲಿಂದ ಇವ್ರದ್ದು ಅಂಕಪಟ್ಟಿ ಪ್ರಿಂಟ್ ಆಗಿ ಬರ್ತದ. ಬಟ್ ಇವ್ರದ್ದು
ಅದೇ ಥರನ ನಮಗೂ ಗೊತ್ತಿಲ್ಲ, ಇದೇ ಥರ ಇದೇನಾ? ಕರೆಕ್ಟ್, ಓಕೆ.
ಬಟ್ ಪ್ರಾಬ್ಲಮ್ ನಮ್ಮ ಕಾಲೇಜ್ ಎಲ್ಲಾ ಕಾಲೇಜ್ ಮಾರ್ಕ್ಸ್ ಕಾರ್ಡ್ ಬಂದವ ಅಂತಂದ್ರಿ.
ಹಾಂ,
ಯಾಕೆ ಪ್ರಾಬ್ಲಮ್ ಆಗ್ಯದ ಅಂದ್ರ, ಅಕಾಡೆಮಿಕ್ ಇಯರ್ 21-22ದಾಗ ನಿಮ್ಗೆ ಕನ್ಸೆಷನ್ ಕೊಟ್ಟಿದ್ದು ಹುಡುಗರಿಗೆ, ಸ್ಕಾಲರ್ಶಿಪ್ ಅಮೌಂಟ್ ಸಿಕ್ಕಿತ್ತು. ಬಟ್ ಆಮೇಲೆ ಏನಾಯ್ತು, ಯೂನಿವರ್ಸಿಟಿ ನೋಟಿಫಿಕೇಶನ್ ಏನಾಯ್ತು ಅಂತಂದ್ರ, ಅದು ಅಮೌಂಟ್ ನೀವು ಹುಡುಗರ ಕಡೆಯಿಂದ ರಿಕವರಿ ಮಾಡಿ ಯೂನಿವರ್ಸಿಟಿ ಕಟ್ರಿ ಅಂತಂದ್ರು. ಎಲ್ಲಾ ಕಾಲೇಜ್ಗಳು ಪ್ರಿನ್ಸಿಪಲ್ಗಳು ಏನ್ ಮಾಡಿದ್ರು, ಆವಾಗಿನ ಸ್ಟೂಡೆಂಟ್ಸ್ ಪಾಸ್ಔಟ್ ಆಗಿದ್ದಿಲ್ಲ, 6-7 ಇದ್ರು, ಎಲ್ಲಾ ಹುಡುಗರ ಕಡೆಯಿಂದ ವಸೂಲಿ ಮಾಡಿ ಕಟ್ಟಿದ್ರು. ಹಂಗಾಗಿ ಎಲ್ಲಾ ಕಾಲೇಜ್ ಮಾರ್ಕ್ಸ್ ಕಾರ್ಡ್ ಏನಾಗುತ್ತೆ ಕರೆಕ್ಟ್ ಟೈಮಿಗೆ ಪ್ರಿಂಟ್ ಆಗಿ ಬಂತು. ಇಲ್ಲಿ ಏನಾಗ್ಯದ ಅಂದ್ರೆ, ಆಗಿನ ಪ್ರಾಂಶುಪಾಲರ ಬೇಜವಾಬ್ದಾರಿತನದಿಂದ ಏನಾಯ್ತು, ಅರ್ಧ ಹುಡುಗರ ಫೀಸ್ ಕಲೆಕ್ಟ್ ಮಾಡ್ಕೊಂಡ್ರ, ಅರ್ಧ ಹುಡುಗರ ಫೀಸ್ ಕಲೆಕ್ಟ್ ಮಾಡ್ಕೊಂಡಿಲ್ಲ. ಯಾವ ಹುಡುಗರದ ಫೀಸ್ ಕಲೆಕ್ಟ್ ಮಾಡ್ಕೊಂಡಾರಲ್ಲ ಅಷ್ಟು ಹುಡುಗರು ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಹಾಕ್ಸ್ಕೊಂಡ್ ಬಂದಿದ್ರೆ ಈ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಿದ್ದಿಲ್ಲ. ಅವ್ರು ಏನು ಹುಡುಗರದ ಭವಿಷ್ಯ ಆಗ್ಲಿ ಅಂತ ಏನಂತ ಗೊತ್ತಿಲ್ಲ. ಪೂರಾ ಪೂರಾ ಎಂಟೈರ್ ಅಕಾಡೆಮಿಕ್ ಇಯರ್ ಎಷ್ಟು ಸ್ಟ್ರೆಂತ್ ಇತ್ತಲ್ಲ ಅಷ್ಟು ಸ್ಟೂಡೆಂಟ್ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಹಾಕ್ಸ್ಕೊಂಡು ಬಂದಾರ.
ಈಗ ಇದಕ್ಕೆ ಎಷ್ಟು ದಿವಸಗಳಲ್ಲಿ ನೀವು ಮಕ್ಕಳನ್ನು ಮಾರ್ಕ್ಸ್ ಕಾರ್ಡ್ ತಂದು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ ನಿಮ್ಮ ಇದ್ರ ಪ್ರಕಾರ?
ನನಗೆ ಒನ್ ಮಂತ್ ಟೈಮ್ ಬೇಕು ಸರ್. ಭಾಳ ದೊಡ್ಡ ಇಶ್ಯೂ ಅದ. ಯೂನಿವರ್ಸಿಟಿಗೆ ಅಪ್ರೋಚ್ ಆಗಿ ನಾ ರಿಜಿಸ್ಟರ್ VC ಅವರಿಗೆಲ್ಲ ಮಾತಾಡಿ.
ಯಾಕಂದ್ರೆ ಇವರೆಲ್ಲ BSc ಮತ್ತು BA ಎಲ್ಲ ಪಾಸ್ ಆಗಿರ್ತಾರೆ. ಮುಂದೆ MSc ಹೋಗ್ಬೇಕು ಅಥವಾ MA ಹೋಗ್ಬೇಕು ಅಥವಾ ಡಿಗ್ರಿ
ಸರ್. ಹಾಂ
ಸರ್, ಎಲ್ಲ ಸ್ಕ್ಯಾನಿಂಗ್ ಕೇಳ್ತಾರೆ ಸರ್, online job ವೆರಿಫಿಕೇಶನ್ ಸಲ.
ಪದವಿ LDC ಆಗಲಿ, KAS ಆಗಲಿ, ಏನಾದರೂ ಎಕ್ಸಾಮ್ ಬರೀಬೇಕಾದ್ರೆ ಮಕ್ಕಳಿಗೆ ಅಂತ ಅಲ್ಲಿ ಇಲ್ಲಿ ಅಪ್ಲೈ ಮಾಡ್ಬೇಕಾದ್ರೆ ಕೊನೆ ವರ್ಷದ ಮಾರ್ಕ್ಸ್ ಕಾರ್ಡಿಂದ ಲಗತ್ತಿಸಿ ಅಥವಾ ಅಪ್ಲೋಡ್ ಮಾಡಿ ಅವರಿಗಿಂದ ಎಲಿಜಿಬಿಲಿಟಿ ಕೊಡ್ತಾರೆ, ಇಲ್ಲಾಂದ್ರೆ ಕೊಡೋದಿಲ್ಲ.
ಹಾಂ
ಒಂದು ತಿಂಗಳೊಳಗೆ ಏನಾದರೂ ನೀವು ಯೂನಿವರ್ಸಿಟಿಗೆ ಮಾತಾಡ್ಕೊಂಡು ಹಿಂದಿಂದ ಏನಾದರೂ ನಿಮ್ಮದು ತಾಂತ್ರಿಕ ದೋಷ ಅಥವಾ ನಿಮ್ಮದು ಒಳ ನಿಮ್ಮದು ಆಫೀಷಿಯಲಿ ಮ್ಯಾಟರ್ಗಳಿಂದ ಇದ್ರ ಕೊಡಕ್ಕೆ ಹೋಗ್ಬೇಡ್ರಿ ಮಕ್ಕಳ ಮುಂದೆ.
ಹಾಂ ಹಾಂ
ಅದು ಏನಾರು ಮಾಡೋದು ನೀವು ಹೇಳಿದ್ರೆ ನಾನು ಈಗಾಗಲೇ ಎಡಿಟ್ ಮಾಡ್ಯಾರ, ಎಡಿಟ್ ಮಾಡಿದಾರ.
ಎಡಿಟ್ ಮಾಡ್ಯಾರ ಸರ್.
ಈಗಾಗಲೇ ಎಡಿಟ್ ಮಾಡಿದ ಪ್ರಕಾರ ರಿಮೈನಿಂಗ್ ಅಮೌಂಟ್ ಏನದ, ಅದು ಯಾರು ಪೀರಿಯಡ್ ಇತ್ತು ಅವರಿಗಿಂದ ಅದು 100% ರಿಕವರಿ ಆಯಿತು ಒಂದು, ಅಥವಾ ಪೆನಾಲ್ಟಿ ಬೀಳುತ್ತೋ, ಅವ್ರಿಗೆ ಏನು ನೋಡ್ತದೆ ಎಕ್ಷನ್ ಏನು ತಗೋತದೆ ನೋಡ್ರ ಸರ್ಕಾರ. ಸೊ ಆಫ್ಟರ್ that ಇಂದ ಇದು 2022 ಮತ್ತು 23ನೇ ಸಾಲಿಂದ ಅದ ಇದು.
ಹ್ಞೂ ಇವ್ರು ನೆಕ್ಸ್ಟ್ ಬ್ಯಾಚಿನವ್ರು.
ಇದು 23-24ನೇ ಸಾಲಿಂದ ಈ ಬ್ಯಾಚಿಗೆ ನೀವು ಒಂದು ತಿಂಗಳು ಅಥವಾ 1.5 ತಿಂಗಳೊಳಗೆ ನಾವು ನಮ್ಗೆ ಕೊಟ್ಟಂಥ ಮನವಿ ಕೂಡ ನಾವು ಮೊನ್ನೆ ಕುಲ ಸಚಿವರಿಗಾಗಿರ್ಬೋದು ಅಥವಾ ಸಂಬಂಧಪಟ್ಟಂಥ ಯಾರು ಪ್ರಿನ್ಸಿಪಲ್ ಇದು ಅದಾರ, ಗೌರ್ಮೆಂಟ್ ಆಫ್ ಸೆಕ್ರೆಟರಿ, ಅವರಿಗೂ ಕೂಡ ಇದು ಫಾರ್ವರ್ಡ್ ಮಾಡ್ತೀವಿ.
ಹ್ಞೂ.
ಈ ಸಂದರ್ಭದಲ್ಲಿ ಮಕ್ಕಳಿಗೆ ಗೊತ್ತಾಗಲಿ. ಆದಟ್ಟಿಂದ ಪ್ರಿನ್ಸಿಪಾಲ್ ಮೇಡಮ್ ಅವ್ರು ಏನು ಹೇಳ್ಯಾರ, ಆಶ್ವಾಸನೆ ಕೊಟ್ಟಂದ ಒಂದು ತಿಂಗಳ ಒಳಗೆ ನಾ ಇದ್ರ ಬಗ್ಗೆ ಬಗೆಹರಿಸ್ತಕ್ಕಂಥ ಒಂದು ವ್ಯವಸ್ಥೆ ರೂಪದ ತರ್ತೀನಿ.